Sir, lalbagh ಅಂದ ತಕ್ಷಣ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುನೇ ಈ ಒಂದು ಗಾಜಿನ ಮನೆ.
Madam, ಗಾಜಿನ ಮನೆ. ಎಸ್ ಎಸ್
ಎಸ್ ಸರ್, ಗಾಜಿನ ಮನೆ ನೋಡ್ಬೇಕು ಅಂತಾನೆ ಬರ್ತಾರೆ.
ಹೌದು.
ಆದ್ರೆ ಗಾಜಿನ ಮನೆಯ ಡಿಸೈನು ಲಂಡನ್ದು, ಇಲ್ಲಿ ಹಾಕಿರುವಂತಹ ಗಾಜು ನಮ್ಮ ಹೊಸಕೋಟೆದು ಅಂತ ಕೇಳಿದ್ದೀನಿ ಸರ್.
ಹ್ಞೂ ಹೌದು.
ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳೋದಾದ್ರೆ.
ಅಂದರೆ ಪ್ರಮುಖವಾಗಿ ಮೇಡಮ್, ಈಗ ಏನಿಲ್ಲಿ ಇದು ಬ್ರಿಟಿಷ್ ಹೈ ಕಮಿಷನರ್ ಮಾರ್ಕ್ ಕಬ್ಬನ್ ಇದ್ರು. ಆ ಸಂದರ್ಭದಲ್ಲಿ ಜಾನ್ ಕೆಮರಾನ್ ಅಂತಕ್ಕಂಥ ಅಧಿಕಾರಿ ಇದ್ರು.
ಹ್ಮ್
ಲಂಡನ್ನಿನ ರಾಜ ಆಲ್ಬರ್ಟ್ ವಿಕ್ಟರ್ ಅವರು ಇಲ್ಲಿಗೆ ವಿಸಿಟ್ ಮಾಡಿದಂಥ ನೆನಪಿಗೆ lalbagh ಗಾಜಿನ ಮನೆಗೆ ಅಡಿಗಲನ್ನ ಹಾಕ್ತಾರೆ.
ಹ್ಮ್ ಹ್ಮ್ ಓಕೆ.
ತದನಂತರ ಏಯ್ಟೀನ್ ಏಯ್ಟಿ ನೈನ್ ನೈನ್ಟೀನಲ್ಲಿ ಈ ಒಂದು ಕ್ರಿಸ್ಟಲ್ ಪ್ಯಾಲೇಸ್ ಅಂತ ಹೇಳಿ ಆ ಕಾಲಘಟ್ಟದಲ್ಲಿ ಲಂಡನ್ನಲ್ಲಿ ಒಂದು ತಾತ್ಕಾಲಿಕ ಅರಮನೆ, ಇದು ಗಾಜಿನ ಮನೆಯನ್ನು ಕಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಮಾದರಿನಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಜಾನ್ ಕೆಮರಾನ್ ಅವರ ಕನಸಾಗಿತ್ತು.
ಓಕೆ.
ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ಈ ಒಂದು ಗಾಜಿನ ಮನೆಗೆ ಬೇಕಾದಂಥ ಎಲ್ಲ ಪಿಲ್ಲರ್ಗಳು, ಮೇಲ್ಗಡೆ ಬೇಕಾದಂಥ ಟ್ರಸ್ ಮೆಟೀರಿಯಲ್ಸ್ ಏನು ಬೇಕು ಇದೆಲ್ಲವನ್ನು ಕೂಡ ಲಂಡನ್ನಿಂದ ತರಿಸ್ಕೊಳ್ತಾರೆ.
ಹ್ಮ್ ಹ್ಮ್ ಓ ಓಕೆ.
ಕ್ಯಾಸ್ಟ್ ಐರನ್ ಮೆಟೀರಿಯಲ್ಸ್ ಅದು.
ಹ್ಮ್ ಹ್ಮ್
ಮತ್ತೆ ಉಳಿದಂತೆ ಇದಕ್ಕೆ ಬೇಕಾದಂಥ ಗಾಜಿನ ಮನೆ ಗಾಜನ್ನ hoskote ಬಳಿಯ ಒಂದು ಫ್ಯಾಕ್ಟ್ರಿನಲ್ಲಿ ತಯಾರಿಕೆ ಆಗುತ್ತೆ.
ಹ್ಮ್ ಓ ಸೂಪರ್.
ಸೊ ಹಾಗಾಗಿ ಅವರು ಏಯ್ಟೀನ್ ಏಯ್ಟಿ ನೈನ್ ನೈನ್ಟೀನಲ್ಲಿ ಈ ಗಾಜಿನ ಮನೆಯನ್ನು ಪೂರ್ಣಗೊಳಿಸ್ತಾರೆ.
ಹ್ಮ್ ಹ್ಮ್
ಆದರೆ ಮೂರು ಭಾಗಗಳನ್ನು ಮಾತ್ರ ಮಾಡ್ತಾರೆ, ಫ್ರಂಟ್, ಲೆಫ್ಟ್ ಅಂಡ್ ಇದನ್ನ.
ಹ್ಮ್ ಹ್ಮ್ ಓಕೆ.
ಆ ಕಾಲಘಟ್ಟದಲ್ಲಿ ಏನಾಗುತ್ತೆ, ಮೈಸೂರು ರಾಜ್ಯದಲ್ಲಿ ಇದಕ್ಕೆ ಅನುದಾನ ಸಿಗಲ್ಲ, ಲಾಸ್ಟ್ ವಿಂಗನ್ನು ಹಾಗೆ ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ತದನಂತರ ಬಂದಂಥ ಕ್ಯೂರೇಟರ್ ಆದಂಥ ರಾವ್ ಬಹದ್ದೂರ್ ಜವರೇನವರು ಕ್ಯಾಶ್ ಲಂಡನ್ನಿಂದ ತರಲಿಕ್ಕಾಗಲ್ಲ, ಅದ್ರ ಬದಲು ನಮ್ಮ ಮೈಸೂರು ಮಿನರಲ್ಸ್ ಏನಿದೆ ಅಲ್ಲಿಂದ ಏನು ಸ್ಟೀಲನ್ನು ಬಳಸ್ಬಿಟ್ಟು ಇದೇ ರೀತಿ ಮಾದರಿನಲ್ಲಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಒಟ್ಟಾರೆ ಗಾಜಿನ ಮನೆ ನೈಂಟಿ ಏಯ್ಟೀನ್ ಏಯ್ಟಿ ನೈನ್ ನೈನ್ಟೀನಲ್ಲಿ ಕಂಪ್ಲೀಟ್ ಆದ ನಂತರ ಇದನ್ನ ಒಂದು ಅಕ್ಲಮಟೈಸೇಷನ್ ಸೆಂಟರ್ ಆಗಿ ಮಾಡಿದ್ರು.
ಹ್ಮ್ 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 ಹ್ಮ್
ಬೇರೆ ಬೇರೆ ದೇಶಗಳಿಂದ ಗಿಡಗಳು ಬರ್ತಾ ಇತ್ತಲ್ಲ, ಇಲ್ಲಿಟ್ಟು ಅದನ್ನ ನಮ್ಮ ಹವಾಗುಣಕ್ಕೆ ಹೊಂದಿಸ್ತಕ್ಕಂಥ ಕಾರ್ಯಕ್ಕೆ ಬಳಸಲಾಗ್ತಾ ಇತ್ತು.
ಓಕೆ. ಹ್ಮ್ ಹ್ಮ್
ತದನಂತರ ಅದು it has become a venue for conducting flower shows.
ಹ್ಮ್ ಹ್ಮ್ ಎಸ್
ಸಾಕಷ್ಟು ಫಲಪುಷ್ಪ ಪ್ರದರ್ಶನಗಳು, ರಾಷ್ಟ್ರೀಯ ಹಬ್ಬಗಳು ಎಲ್ಲವನ್ನು ಕೂಡ ಇಲ್ಲಿ ಮಾಡ್ತಕ್ಕಂಥ ಪರಿಪಾಠ.
ಸರ್, ಈ ಗಾಜು ಹೊಸಕೋಟೆದು ಅಂತ ಯಾರಿಗೂ ಕೂಡ ಗೊತ್ತಿರ್ಲಿಕ್ಕೆ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ ಸರ್?
ಖಂಡಿತ ಖಂಡಿತ ಖಂಡಿತ, ಹೌದು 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 ಹೌದು.
<laughs>
ಅದೆಲ್ಲವೂ ಕೂಡ ಬಹುಶಃ ಲಂಡನ್ನಿಂದ ಬಂದಿದೆ ಅಂತಕ್ಕಂಥ ಭಾವನೆ ಇದೆ.
ಹೌದು.
ಆಮೇಲೆ ತದನಂತರ ಎರಡು ಸಾವಿರದ ಇಸ್ವಿನಲ್ಲಿ ಎಸ್ ಎಂ ಕೃಷ್ಣ ಅವರ ಕಾಲಾವಧಿನಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಗಾಜಿನ ಮನೆಯ ಸಂಪೂರ್ಣ ನವೀಕರಣ ಆಗುತ್ತೆ.
ಹ್ಮ್ ಹಾ ಹ್ಮ್
ಆ ಸಂದರ್ಭದಲ್ಲಿ ಗಾಜನ್ನು ಬದಲಾವಣೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಉಳಿದಂಥ ಮೇನ್ ಸ್ಟ್ರಕ್ಚರ್ನ ಉಳಿಸ್ಕೊಂಡು ಸೈಡ್ನಲ್ಲಿ ಇದ್ದಂಥ ಕೆಲವು ಸ್ಟ್ರಕ್ಚರ್ಸ್ ಅನ್ನ ತೆಗೆದು ಫಲಪುಷ್ಪ ಪ್ರದರ್ಶನಕ್ಕೆ ಪೂರಕವಾಗುವ ನಿಟ್ಟಿನಲ್ಲಿ ಗಾಜಿನ ಮನೆಯ ಒಂದು ಮಾರ್ಪಾಡು ನಡೆಯುತ್ತೆ ಮೇಡಮ್.
ಹ್ಮ್ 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 ಓಕೆ ಸರ್, ಈ ಗಾಜನ್ನ ಏನಾದ್ರು ಚೇಂಜ್ ಮಾಡ್ತೀರಾ ನೀವು ವರ್ಷಕ್ಕೆ? ಆ ಥರದ್ದೇನೋ ಇಲ್ಲ?
ಇಲ್ಲ ಇಲ್ಲ, ಆ ಥರ ಇಲ್ಲ. ಅದು ಆ್ಯಕ್ಚುಲಿ
ಆರಂಭ ಆದಾಗ ಹಾಕಿದ್ದ ಗಾಜು ಮೆಟೀರಿಯಲ್ಸೇ ಇದ್ದಿದೆ.
ಎರಡು ಸಾವಿರದಲ್ಲಿ ಎರಡು ಸಾವಿರನೇ ಇಸ್ವಿನಲ್ಲಿ ಚೇಂಜ್ ಆಯಿತು.
ಹ್ಮ್ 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 Yes sir.
ಮತ್ತೆ ಅದೇನು ಬಹುಶಃ ಬೇಕಾಗಲ್ಲ, ಇನ್ನೂ ಒಂದು ನೂರು ವರ್ಷಗಳ ಕಾಲ ನಮಗೇನು ಸಮಸ್ಯೆ ಇಲ್ಲ ಅಂತ ಕಾಣುತ್ತೆ.